ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ನಾನು ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ವಸ್ತುಗಳಿಂದ ನಾವು ಯಾವ ಕಾಯಿಲೆ ಬರಲಿ ಅದನ್ನು ಉಪಯೋಗಿಸ್ಕೊತ ಬಂದರೆ ನಮಗೆ ಎಷ್ಟು ಅನುಕೂಲಕರ. ಅದರಲ್ಲಿ ಹಲ್ಲು ನೋವು, ಚರ್ಮ ಕಾಯಿಲೆ, ಸೋರಸಸ್ ಇಂತಹ ಕಾಯಿಲೆಗಳಿಗೆ ಇದು ಒಂದು ರಾಮಬಾಣ ಅಂತ ಹೇಳ್ಬೋದು. ಇದನ್ನು ಸ್ಫಟಿಕ ಅಂತಾರೆ, ಆಲಮ್ ಅಂತಾರೆ, ಇತ್ಯಾದಿ ಹೆಸರುಗಳಿಂದ ಕರೆಯುವಂಥ ಈ ಒಂದು ಸ್ಫಟಿಕವನ್ನು ಪ್ರತಿಯೊಬ್ಬರ ಮನೆಯಲ್ಲಿರಬೇಕು. ಕಾರಣ ಇದರಲ್ಲಿ ಎರಡು ವಿಧ, ಒಂದು ಎಡಿಬಲ್, ಇನ್ನೊಂದು ನಾನ್ ಎಡಿಬಲ್. ಈ ಸ್ಫಟಿಕವನ್ನು ಒಂದು ಟೀ ಸ್ಪೂನಷ್ಟು ನೀರಲ್ಲಿ ಹಾಕಿ ಅದ ನೀರನ್ನು ಮೈಗೆ ಹಚ್ಕೊಂತ ಬಂದರೆ ಅನೇಕ ಫಂಗಲ್ ಎಫೆಕ್ಟ್ ಇದ್ದರೆ ಅದನ್ನು ನಿವಾರಣೆ ಮಾಡ್ತದೆ. ಇನ್ನೊಂದು ಎಡಿಬಲ್ಲು ಅಂದರೆ ಸೇವನೆ ಮಾಡುವಂತಹ ಪಟಿಕ ಒಂದಿದ್ದರೆ ಆ ಪಟಿಕವು ನೀರಲ್ಲಿ ಹಾಕಿ ನೆನೆಸಿ ಅದನ್ನು ಸೇವನೆ ಮಾಡ್ತಾ ಬಂದರೆ ಆ ಒಳಗಡೆ ಇರುವಂತಹ ಫಂಗಲನ್ನು ನಾಶಪಡಿಸ್ತದೆ. ಮತ್ತು ಇದು ಚರ್ಮ ಮೇಲೆ ಬರುವಂತಹ ಅನೇಕ ಇನ್ಫೆಕ್ಷನ್ಸ್ ಅವಾಯ್ಡ್ ಮಾಡ್ತದೆ. ಮತ್ತು ಹಲ್ಲುಗಳು ನೋವುತ್ತಿದ್ದಾಗ ಆ ಹಲ್ಲುಗಳ ಮೇಲೆ ಇದು ಇಟ್ಟಾಗ ವಿತಿನ್ ಸೆಕೆಂಡಲ್ಲಿ ಆ ನೋವು ನಿವಾರಣೆ ಮಾಡ್ತದೆ. ಆದರೆ ಇದನ್ನು ಉಕ್ಕಿಸಬೇಕು. ಇದೆಲ್ಲ ಉಕ್ಕಿ ಪ್ರೋಸೆಸ್ ಆಗಿರ್ತಕ್ಕಂಥದ್ದು. ಒಂದಷ್ಟು ಪುಡಿ ಮಾಡಿ ಕಾದ ಹೆಂಚು ಮೇಲೆ ಹಾಕಿ ಆ ಹ್ಯಾಶನ್ನು ಕ್ರಷ್ ಮಾಡಿದಾಗ ಈ ಥರ ಬರ್ತದೆ. ಇದು ಶೇಖರಣೆ ಮಾಡಿಕೊಂಡು ಡೈರೆಕ್ಟ್ ಇದನ್ನು ಉಪಯೋಗಿಸ್ಬೋದು. ಈ ಸ್ಫಟಿಕ ಬಹಳ ಮುಖ್ಯವಾದದ್ದು. ಇದು ಪ್ರತಿಯೊಬ್ಬರ ಮನೆಯಲ್ಲಿರಬೇಕು. ಮುಂದಿನ ಎಪಿಸೋಡಲ್ಲಿ ಯಾವ ಥರ ಯಾವ ಕಾಯಿಲೆಗೆ ಅಂತ ತಿಳಿಸ್ಕೊಡುತ್ತೇವೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ನಮಸ್ಕಾರ ಸ್ನೇಹಿತರೆ.